ಸ್ನೇಹಿತರೆ, ಚರಿತ್ರೆ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಜೀವನದಲ್ಲಿ ಸೋಲು ಗೆಲುವು ಎಲ್ಲವೂ ಸಹಜ. ಸೋಲುಗಳೇ ಮುಂದಿನ ಗೆಲುವಿನ ಸೋಪಾನ ಎಂದು ಅನುಭವಿಕರು ಹೇಳ್ತಾರೆ. ಸೋಲನ್ನ ಜೀರ್ಣಿಸಿಕೊಳ್ಳಲಾರದವನು ಗೆಲುವಿನ ಶ್ರೇಷ್ಠತೆ ಹೊರಲು ಅನರ್ಹ. ಅದೇ ರೀತಿ ನೆವರ್ ಗಿವ್ ಅಪ್ ಎಂಬ ತತ್ವದಲ್ಲಿ ನಂಬಿಕೆಯನ್ನಿರಿಸಿ ನಿರಂತರ ಸೋಲುಗಳಿಂದ ಹತಾಶರಾಗದೆ ಸತತ ಪ್ರಯತ್ನಗಳಿಂದ ಇವತ್ತು ಸ್ವಂತ ಉದ್ಯಮ ಕಟ್ಟಿದವರು ಅರುಣ್. ಈ ಅರುಣ್ ಎಂದ ತಕ್ಷಣ ಇದು ಯಾವ ಅರುಣ್ ಬಗ್ಗೆ ಹೇಳ್ತಾ ಇದ್ದೀರಿ ಅಂತ ನೀವು ಕೇಳಬಹುದು. ಈಗ ಎರಡು ವರ್ಷಗಳ ಹಿಂದೆ ಇವರು ಎಲ್ಲಾ ಸುದ್ದಿವಾಹಿನಿಗಳಲ್ಲಿ ತುಂಬಾ ಫೇಮಸ್ ಆಗಿದ್ರು. ಇವರ ಒಂದು ವಿಡಿಯೋ ಆಗ ಮಾಧ್ಯಮಗಳಲ್ಲಿ ವೈರಲ್ ಆಗಿತ್ತು. ಕೆ ಆರ್ ಮಾರ್ಕೆಟ್ನ ಬ್ರಿಡ್ಜ್ ಮೇಲೆ ಇವರು ಹತ್ತು ರೂಪಾಯಿಗಳ ನೋಟಿನ ಕಂತೆ ಕಂತೆಯನ್ನ ಹುಚ್ಚಾಪಟ್ಟೆಯಾಗಿ ಎಸೆದು ನ್ಯೂಸ್ ಆಗಿದ್ರು. ಇದೆಲ್ಲ ಆಗ ನ್ಯೂಸ್ನಲ್ಲಿ ಪ್ರಸಾರವಾಗಿ ಇದು ಹುಚ್ಚುತನ, ಪ್ರಚಾರ ಪ್ರಿಯತೆ ಅಂತೆಲ್ಲ ಹೇಳಲಾಗಿತ್ತು. ತನ್ನ ಕತ್ತಿಗೆ ಒಂದು ಗಡಿಯಾರ ನೇತು ಹಾಕಿಕೊಂಡಿದ್ದ ಅರುಣ್ ಸಮಯ ಮುಖ್ಯವೋ ಹಣ ಮುಖ್ಯವೋ ಅಥವಾ ಜನರ ಸಮಯ ಹಾಗೂ ಗಮನವನ್ನ ಯಾವ ರೀತಿ ಬೇಗನೆ ತಮ್ಮತ್ತ ಸೆಳೆಯಬಹುದೆಂಬ ಸಾಮಾಜಿಕ ಪ್ರಯೋಗ ನಡೆಸಲು ಹೀಗೆ ಮಾಡಿದ್ದಾರೆಂದೂ ಸಹ ಕೆಲ ವಾಹಿನಿಗಳು ಹೇಳಿದವು. ಈ ವ್ಯಕ್ತಿ ತನ್ನ ಬಿಸ್ನೆಸ್ ಬಗ್ಗೆ ಈ ರೀತಿ ಕಡಿಮೆ ಖರ್ಚಿನಲ್ಲಿ ತುಂಬಾ ಸುಲಭವಾಗಿ ಉಪಾಯದಿಂದ ಪ್ರಮೋಟ್ ಮಾಡಿದ ಎಂದು ಸಹ ಕಾಮೆಂಟ್ಗಳು ಕೇಳಿ ಬಂದವು. ಆದರೆ ಇವರು ಹಾಗೆ ಮಾಡಿದ್ರ ಹಿಂದೆಯೂ ಸಹ ಅವರದ್ದೇ ಆದ ಕಾರಣ ಹಾಗೂ ಕತೆ ಇತ್ತು. ಇದೇ ಅರುಣ್ ಬಗ್ಗೆ ನಾವಿಲ್ಲಿ ಹೇಳ್ತಾ ಇರೋದು. ಇವತ್ತು ಬೆಂಗಳೂರಿನಂತಹ ಆಧುನಿಕ ಸಿಟಿಯ ನಡು ಮಧ್ಯೆ ಒಟ್ಟು ಐದು ಸಾವಿರ ಚದರ ಅಡಿಯ ಜಾಗದಲ್ಲಿ ವಿಶಾಲವಾಗಿ ಇವರ eventmanagement ಕೇಂದ್ರವೊಂದು ಹಬ್ಬಿದೆ. ಇವರ ಕನಸಿನ ಯಶೋಗಾಥೆಯನ್ನ ಕೇಳಿದ್ರೆ ಯಾರಿಗೇ ಆಗ್ಲಿ ಬದುಕಿನ ಬಗ್ಗೆ ಒಂದು ಮೋಟಿವೇಶನ್ ಸಿಕ್ಕಂತಾಗುತ್ತದೆ. ಜೀವನದಲ್ಲಿ ಸೋತು ಕುಳಿತು ಕಂಗಾಲಾಗಿ ಬದುಕಿನ ಭರವಸೆಯನ್ನೇ ಕಳೆದುಕೊಂಡವರಿಗೆ ಇವರ ಸಾಧನೆ ಹಾಗೂ ಗುರಿಗಳು ಬದುಕಿನ ಕಡೆ ನಾವು ಸ್ಫೂರ್ತಿದಾಯಕ ಹೆಜ್ಜೆಗಳನ್ನಿಡುವಂತೆ ಮಾಡುತ್ತವೆ. ಇವರ V dot nine Events India Institute ಎನ್ನುವ ಸಂಸ್ಥೆ ಇವತ್ತು ಕನ್ನಡವನ್ನ ಬೆಳೆಸೋದರ ಜೊತೆಗೆ ಕನ್ನಡಿಗರಿಗೆ ತನ್ನ ಮೊದಲ ಆದ್ಯತೆ ನೀಡಿ ಹಲವು ತರಹದ ಇವೆಂಟ್ಗಳನ್ನ ನಡೆಸಿಕೊಂಡು ಬಂದಿದೆ. ಇದರ ಜೊತೆಗೆ ಇದರ ಮೂಲ ಸಂಸ್ಥಾಪಕರಾದ ಅರುಣ್ ನಮ್ಮ ಇವತ್ತಿನ ಈ ವಿಡಿಯೋದ ಮುಖ್ಯ ಹೀರೋ ಎನ್ನಬಹುದು. ಮೂಲತಃ ಬೆಂಗಳೂರಿನವರಾದ ಅರುಣ್ ಇಲ್ಲಿಯ ನಾಗರಭಾವಿಯ ನಿವಾಸಿ. ಹುಟ್ಟಿದ್ದು ಸಾಧಾರಣ ಮಧ್ಯಮ ವರ್ಗದ ಕುಟುಂಬದಲ್ಲಿ. ಹೆಚ್ಚೇನು ಸ್ಥಿತಿವಂತರಾಗಿರದಿದ್ದ ಅವರು ಚಿಕ್ಕಂದಿನಲ್ಲಿ ಮಾಡದೇ ಇದ್ದ ಕೆಲಸವೇ ಇಲ್ಲವೆನ್ನಬಹುದು. ಸರ್ಕಾರಿ ಶಾಲೆಯಲ್ಲಿ ತಮ್ಮ ಪ್ರೈಮರಿ ಶಿಕ್ಷಣದವರೆಗೂ ಓದಿದ ಅರುಣ್ ಮನೆ ಮನೆಗೂ ಹೋಗಿ ಹಾಲು, ಪೇಪರ್ ಸರಬರಾಜು ಮಾಡಿದವರು. ಮಿಡ್ಲ್ ಸ್ಕೂಲ್ ನಂತರ ಖಾಸಗಿ ಶಾಲೆಯಲ್ಲಿ ತಮ್ಮ ವ್ಯಾಸಂಗ ಮುಂದುವರಿಸಿದ ಅವರು ಶಾಲಾ ದಿನಗಳಲ್ಲಿ ಕಬಡ್ಡಿ ಆಟದಲ್ಲಿ ಆಸಕ್ತಿ ಬೆಳೆಸಿಕೊಂಡಿದ್ದರು.
ಆರನೇ ತರಗತಿಯಿಂದಲೂ ಅವರೊಬ್ಬ ಕಬಡ್ಡಿ ಪ್ಲೇಯರ್. ಮುಂದೆ ಹೈಸ್ಕೂಲ್ ಮುಗಿಸಿ ಪ್ರಥಮ ಪಿಯುಸಿಗೆ ಸೇರಿದಾಗಲೂ ಸಹ ಅವರು ಬಿಡುವಿನ ಸಮಯದಲ್ಲಿ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದರು. ಅಂದ್ರೆ ಪ್ಯಾಂಪ್ಲೆಟ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡೋದು ಹಾಗೂ ಪುಸ್ತಕಗಳ ಮಾರಾಟ, ಇಂತಹ ಸೇಲ್ಸ್ ಕೆಲಸಗಳನ್ನ ಮಾಡ್ತಾ ಅವುಗಳಿಂದ ಬಂದ ಅಲ್ಪ ಸ್ವಲ್ಪದ ಆದಾಯದಿಂದ ತಮ್ಮ ಆ ಸಮಯದ ಕೆಲ ಚಿಕ್ಕ ಪುಟ್ಟ ಖರ್ಚುಗಳನ್ನ ಅವರು ನಿಭಾಯಿಸ್ತಾರೆ. ಹಾಗೆಲ್ಲ ಶನಿವಾರದ ಅರ್ಧ ದಿನದಲ್ಲಿ ಹಾಗೂ ಬೇಸಿಗೆಯ ರಜೆಗಳಲ್ಲೂ ಸಹ ಸಮಯ ವ್ಯರ್ಥ ಮಾಡದ ಅರುಣ್ ಕೈಗೆ ಸಿಕ್ಕ ಕೆಲಸಗಳನ್ನ ಮಾಡ್ತಾ ಬ್ಯುಸಿ ಇದ್ದರು. ಇದ್ರ ಜೊತೆಗೆ ಕಬಡ್ಡಿ ಆಟದಲ್ಲೂ ಸಹ ಅವರು ತಾವು ಗುರುತಿಸಿಕೊಂಡಿದ್ದರು. ಪಿಯುಸಿ ಓದುವಾಗ ಮನೆಯ ಪರಿಸ್ಥಿತಿಯಿಂದಾಗಿ ಓದಿಗಿಂತ ಹೆಚ್ಚಾಗಿ ಕೆಲಸಗಳಲ್ಲೇ ಮುಂದುವರಿಯಬೇಕಾಗಿದ್ರಿಂದ ಇವರ ಪಿಯು ವ್ಯಾಸಂಗ ಒಮ್ಮೆ ಡ್ರಾಪ್ ಔಟ್ ಆಗುತ್ತದೆ. ಎರಡು ಸಾವಿರದ ಒಂಬತ್ತರ ವೇಳೆಗೆ ಇವರಿಗೆ eventmanagement ಕೆಲಸದ ಮೇಲೆ ಗಮನ ಹೋಯಿತು. ನಾಗರಬಾವಿ ಸಮೀಪ ಇರುವ ಚೌಟ್ರಿ ಒಂದರಲ್ಲಿ ಇವರು ತಾಂಬೂಲ ಹಂಚುವ ಕೆಲಸಕ್ಕೆ ಸೇರ್ತಾರೆ. ಇವರ ಕೆಲಸದ ಮೇಲಿನ ಶ್ರದ್ಧೆ ಹಾಗೂ ಚುರುಕುತನ ಗಮನಿಸಿದ ಇವೆಂಟ್ ಆಯೋಜಕರು ಇವರಿಗೆ ಇವೆಂಟ್ಗಳಿಗೆ ಬರುವ ದೊಡ್ಡ ದೊಡ್ಡ ವಸ್ತುಗಳ ಲೆಕ್ಕ ಹಾಗೂ ಅವುಗಳ ಉಸ್ತುವಾರಿಯ ಜವಾಬ್ದಾರಿ ವಹಿಸಿಕೊಡ್ತಾರೆ. ಬೆಂಗಳೂರು ಇಂತಹ ಇವೆಂಟ್ಗಳ ಮುಖ್ಯ ಹಾಟ್ಸ್ಪಾಟ್ ಎಂದೇ ಹೇಳಬಹುದು. ಯಾವುದೇ ಸಭೆ ಉತ್ಸವ ಇರಲಿ, ಇಲ್ಲಿ ತಕ್ಕ ಮಟ್ಟಿಗೆ ಅದ್ಧೂರಿಯಾಗಿಯೇ ಮಾಡ್ತಾರೆ. ಈ ಇವೆಂಟ್ಗಳು ಜನರನ್ನ ಒಂದು ಕಡೆ ಬೆಸೆಯುತ್ತವೆ. ಎಲ್ಲ ವೈಮನಸ್ಯ ಮರೆತು ಪ್ರತಿಯೊಬ್ಬರೂ ಸಂತೋಷದಿಂದ ಪಾಲ್ಗೊಳ್ಳುವಂತೆ ಮಾಡುತ್ತವೆ. ಈ ಇವೆಂಟ್ಗಳ ಸಹವಾಸ ಅರುಣ್ ಅವರಲ್ಲಿ ತಮಗೂ ಸಹ ಸಂತೋಷ ಕೂಟಗಳನ್ನ ನಡೆಸಿಕೊಡುವ ಆಸೆ ಅವರಲ್ಲಿ ಚಿಗುರುವಂತೆ ಮಾಡುತ್ತೆ. ಲಾಭದ ಆಕಾಂಕ್ಷೆ ಇಲ್ಲದೆ ಏನಾದರೊಂದು ಹೊಸ ಚಟುವಟಿಕೆಗಳ ಕನಸು ಕಾಣೋರು ಸದಾ ಮಧ್ಯಮ ವರ್ಗದವರು ಮಾತ್ರ. ಆದರೆ ಇವರಿಗೆ ಸರಿಯಾದ ಸಹಕಾರ ಹಾಗೂ ಬೆಂಬಲ ಇಲ್ಲಿ ಸಿಗಲ್ಲ. ಕನಸು ಎಷ್ಟೇ ದೊಡ್ಡ ಮಟ್ಟದಲ್ಲಿದ್ದರೂ ಅದಕ್ಕೆ ಬೇಕಾದ ಬಂಡವಾಳ, ಸಹಾಯ ಹಾಗೂ ಸೂಕ್ತ ಮಾರ್ಗದರ್ಶನ ಇಲ್ಲದೇ ಇದ್ರೆ ಅದನ್ನ ಸಾಕಾರಗೊಳಿಸಲು ಸಾಧ್ಯವಿಲ್ಲ. ಅರುಣ್ ಕಂಡ ಕನಸು ಸಹ ತುಂಬಾ ದೊಡ್ಡದಿತ್ತು. ಆದರೆ ಅದಕ್ಕೆ ನೀರೆರೆಯಬೇಕಾದವರ ಕೊರತೆ ಅಲ್ಲಿ ದಟ್ಟವಾಗಿತ್ತು. ಇವರು ಈ ಹೊತ್ತಿಗೆ ಕಬಡ್ಡಿ ಆಟದಲ್ಲಿ ಝೋನರ್ ಲೆವೆಲ್ಗೆ ಹೋಗುವಷ್ಟು ಪಳಗಿದ್ದರೂ ಸಹ ಪಿ ಯು ಡ್ರಾಪ್ ಔಟ್ ಆಗಿದ್ರಿಂದ ಕರೆಸ್ಪಾಂಡೆನ್ಸ್ ಕೋರ್ಸ್ ಕಟ್ಟಿ ಸೆಕೆಂಡ್ ಪಿ ಯು ವ್ಯಾಸಂಗ ಶುರು ಮಾಡ್ತಾರೆ. ಜೂನಿಯರ್ ನ್ಯಾಷನಲ್ಸ್ ಆಡಲು ಪದವಿಯ ಅವಶ್ಯಕತೆ ಇತ್ತು. ಅದು ಬೇಕಾದರೆ ಮೊದಲು ಪಿ ಯು ಮುಗಿಸಬೇಕು. ಆದರೆ ಅದರ ಇಂಗ್ಲಿಷ್ ಭಾಷೆಯಲ್ಲಿ ಇವರು ಫೇಲ್ ಆಗಿದ್ರಿಂದ ಮತ್ತೆ ಅದನ್ನ ಕಟ್ಟಿ ಪಾಸ್ ಆಗಿ ಜೂನಿಯರ್ ನ್ಯಾಷನಲ್ ಪ್ಲೇಯರ್ ಆಗಿ ಕರ್ನಾಟಕದ ಪರ ಆಡ್ತಾರೆ. ಮುಂದೆ ಬೆಂಗಳೂರು ವಿವಿಯ ಪ್ರಮುಖ ಕಬಡ್ಡಿ ಆಟಗಾರರಾಗಿ ಆಯ್ಕೆಯಾಗುವ ಅರುಣ್ ಬಿಎ ಓದುತ್ತಲೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸೀನಿಯರ್ ನ್ಯಾಷನಲ್ಸ್ನಲ್ಲಿ ರಾಜ್ಯವನ್ನ ಪ್ರತಿನಿಧಿಸ್ತಾರೆ. ಈ ಪಂದ್ಯದಲ್ಲಿ ಇವರು ಮೆಡಲ್ ಸಹ ಗೆಲ್ತಾರೆ. ಕಬಡ್ಡಿಯಲ್ಲಿ ಇವರ ಪ್ರತಿಭೆಯಿಂದಾಗಿ ಸ್ಟೇಟ್ ಗವರ್ನಮೆಂಟ್ನ ಫಾರೆಸ್ಟ್ ಇಲಾಖೆಯಲ್ಲಿ ಇವರಿಗೆ ಕೆಲಸ ಕೂಡ ಸಿಗುತ್ತೆ. ಆದರೆ ಈ ಕೆಲಸವನ್ನ ಅರುಣ್ ರಿಸೈನ್ ಮಾಡ್ತಾರೆ. ಮುಂದೆ ಸೆಂಟ್ರಲ್ ಗವರ್ಮೆಂಟ್ನ ಪೋಸ್ಟಲ್ ಇಲಾಖೆಯಲ್ಲೂ ಸಹ ಇವರಿಗೆ ಪೋಸ್ಟಿಂಗ್ ಸಿಗುತ್ತದೆ. ಇದನ್ನ ಸಹ ಕೆಲವು ದಿನಗಳ ಕಾಲ ನಡೆಸಿ ಆ ಬಳಿಕ ಕೆಲಸ ಬಿಡ್ತಾರೆ. ತಾವಾಗಿಯೇ ಬಂದ ಈ ಕೆಲಸಗಳನ್ನ ಅವರು ಕೈಬಿಡಲು ಮುಖ್ಯ ಕಾರಣ ಅವರಲ್ಲಿ ಮೂಡಿದ್ದ eventmanagement ಮೇಲಿನ ವಿಶೇಷ ಆಸಕ್ತಿ. ಈ ಮೂಲಕ ಏನಾದರೊಂದನ್ನ ಸಾಧಿಸುವ ಹೆಬ್ಬಯಕೆ ಅವರಿಗಿತ್ತು. ಅದಕ್ಕೆ ಮೊದಲು eventmanagement ಕೋರ್ಸ್ ಕಲಿಯಬೇಕಾದ ಅಗತ್ಯವಿದೆ ಎಂದು ತಿಳಿದ ಅವರು ಬೆಂಗಳೂರಿನ ಜಯನಗರದ ಒಂದು eventmanagement ಟ್ರೈನಿಂಗ್ ಕೇಂದ್ರಕ್ಕೆ ಹೋದಾಗ ಮೂರು ತಾಸು ಇವರನ್ನ ಕಾಯಿಸಿದ ಅವರು ಇವರಿಗೆ ಇಂಗ್ಲಿಷ್ ಬರೋದಿಲ್ಲ ಎನ್ನುವ ಒಂದೇ ಒಂದು ಕಾರಣದಿಂದ ಅವಮಾನ ಮಾಡಿ ಹೊರಗೆ ದಪ್ತಾರೆ. ಈ ಘಟನೆ ಅರುಣ್ ಅವರ ಬದುಕಿನ ಒಂದು ಮುಖ್ಯ ತಿರುವು ಅಂತ ಹೇಳಬಹುದು. ಅವಮಾನ ಹಾಗೂ ಸೋಲುಗಳು ಎಲ್ಲರಿಗೂ ಅತ್ಯಂತ ಸಹಜ. ಇವುಗಳು ನಮ್ಮನ್ನ ಸರಿಯಾದ ದಿಕ್ಕಲ್ಲಿ ಬೆಳೆಸಿ ಪೋಷಿಸಬೇಕು. ಅವತ್ತು ತುಂಬಿದ ಸಭೆಯಲ್ಲಿ ಚಾಣಕ್ಯನಿಗಾದ ಅವಮಾನವೇ ಉದಾತ್ತ ಮೌರ್ಯ ವಂಶ ತಲೆ ಎತ್ತಲು ಕಾರಣೀಭೂತವಾದದ್ದು. ಇಂಗ್ಲಿಷ್ ಬರಲ್ಲ ಅಂತ ಹೊರ ದೂಕಿಸಿಕೊಂಡ ಅರುಣ್ ಅವರಿಗೆ ಈ ಒಂದು ಘಟನೆಯು ಮುಂದೆ ಕನ್ನಡದಲ್ಲಿ ಕನ್ನಡಿಗರಿಗಾಗಿಯೇ ತಮ್ಮದೇ ಆದ eventmanagement ಕೇಂದ್ರ ತೆರೆಯಲು ಉತ್ತೇಜನ ನೀಡಿತ್ತು. ಮುಂದೆ ಇವರು ತಮ್ಮ ಗುರುಗಳ ಸಹಾಯದಿಂದ eventmanagement ಬಗ್ಗೆ ತಿಳಿಯುತ್ತಾ ಹೋಗಲು ಸಾಧ್ಯವಾಗುತ್ತದೆ. ಈ ಮಧ್ಯೆ ಅರುಣ್ ಅವರು ಏನೇನೋ ಬಿಸ್ನೆಸ್ಗೆ ಹಣ ಹಾಕಿ ತುಂಬಾ ಲಾಸ್ ಮಾಡಿಕೊಳ್ತಾರೆ. eventmanagement ಶುರು ಮಾಡುವ ಮುನ್ನ ಇವರು ಐದಾರು ವಿವಿಧ ಬಗೆಯ ಬಿಸ್ನೆಸ್ಗಳಲ್ಲಿ ಇನ್ವೆಸ್ಟ್ ಮಾಡಿ ಯಾವುದೇ ರಿಟರ್ನ್ಸ್ ಇಲ್ಲದೆ ಸತತ ಸೋಲು ಹಾಗೂ ನಷ್ಟ ಕಾಣಬೇಕಾಗುತ್ತದೆ. ಕೆಲವು ಕಡೆ ಪಿಇ ಟೀಚರ್ ಆಗಿ ಹಾಗೂ ಟ್ರೈನರ್ ಆಗಿಯೂ ಸೇರಿಕೊಳ್ಳುತ್ತಾರೆ. ಎಷ್ಟೋ ಕಡೆ ಕೆಲಸ ಮಾಡಿದ್ರು ಇವರ ಪ್ರತಿಭೆಗೆ ತಕ್ಕ ಕೆಲಸವಾಗ್ಲಿ ಪ್ರಶಂಸೆಯಾಗಲಿ ಸಿಗೋದಿಲ್ಲ. ಯಾವುದೇ ಲಾಭದ ನಿರೀಕ್ಷೆ ಹೊಂದಿರದಿದ್ದ ಅರುಣ್ ಹಣಕ್ಕಿಂತ ಹೆಚ್ಚು ಫೋಕಸ್ ಮಾಡಿದ್ದು ಸ್ಕಿಲ್ ಡೆವಲಪ್ಮೆಂಟ್ ಮೇಲೆ. ತಾವು ಬೆಳೆದು ಇತರರನ್ನ ಸಹ ಬೆಳೆಸಿ ಎಲ್ಲರ ಬೆಳವಣಿಗೆಯನ್ನ ಸಾಧಿಸುವ ಅದಮ್ಯವಾದ ಕನಸು ಅವರಿಗಿತ್ತು. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರವರೆಗಿನ ಈ ಒಂದಿಡೀ ದಶಕದ ಅವರ ಜರ್ನಿ ಹಲವಾರು ಏರಿಳಿತಗಳನ್ನ ಕಂಡಿದೆ. ಈ ಹಾದಿಯಲ್ಲಿ ಎಷ್ಟು ನಷ್ಟ, ಅವಮಾನ, ಸೋಲು, ನಿರಾಸೆ, ಹತಾಶೆಗಳೆದುರಾದರೂ ಸಹ ಅದ್ಯಾವುದಕ್ಕೂ ಸಹ ಕುಗ್ಗದ ಅವರು ಕೊನೆಗೂ ಸಹ ತಾವಂದುಕೊಂಡ ಕ್ಷೇತ್ರಕ್ಕೆ ಕಾಲಿಡ್ತಾರೆ. eventmanagement ಎಂದರೆ ಮದುವೆಯಿಂದ ಹಿಡಿದು ಮರಣದವರೆಗೂ ಸಹ ಜನರ ಬದುಕಿನ ಪ್ರತಿಯೊಂದನ್ನ ಸಹ ಆರ್ಗನೈಸ್ ಮಾಡಿ ನಡೆಸಿಕೊಡೋದು. ಅದು ಹುಟ್ಟಿದ ಹಬ್ಬ ಇರಬಹುದು, ಮದುವೆ ಇರಬಹುದು, ಮದುವೆಯ ಆನಿವರ್ಸರಿ, ನಾಮಕರಣ, ಸೀಮಂತ ಶಾಸ್ತ್ರ, ಹೀಗೆ ವಿವಿಧ ಫಂಕ್ಷನ್ಗಳನ್ನ ಇವರು ಕ್ಲೈಂಟ್ಗಳಿಗೆ ಬೇಕಾದ ರೀತಿ ನಡೆಸಿಕೊಡ್ತಾರೆ. ಇಲ್ಲಿ ಸಾವಿರ ರೂಪಾಯಿಗಳಿಂದ ಹಿಡಿದು ಒಂದು ಕೋಟಿಯವರೆಗೂ ಸಹ ಇರುವ ಇವೆಂಟ್ಗಳು ನಡೆಯುತ್ತವೆ. ಅರುಣ್ ಪ್ರೌಢಶಾಲೆಯಲ್ಲಿ ಓದಬೇಕಾದ್ರೆ ಶಿಕ್ಷಕರು ನೀನ್ ಪಾಸ್ ಆಗ್ತೀಯಾ ಇಲ್ವಾ ಅಂತ ಹೇಳ್ತಾ ಇದ್ರು. ಅಂಥದ್ರಲ್ಲಿ ಪಾಸ್ ಆಗೋದ್ರ ಜೊತೆಗೆ ಅವರು ಓದಿರ್ತಕ್ಕಂತಹ ಶಾಲೆಗೆ ಅವರೇ ಗೆಸ್ಟ್ ಆಗಿ ಹೋಗ್ತಾರೆ. ಜೊತೆಗೆ ಅವರ ಟೀಚರ್ ನೀನು ಪಾಸ್ ಆಗ್ತೀಯಾ ಇಲ್ವಾ ಅಂತ ಹೇಳಿದ್ರಲ್ವಾ, ಅವರ ಕೈಯಲ್ಲೇ ಇವರ V dot nine events India Institute logo ಲಾಂಚ್ ಮಾಡುತ್ತಾರೆ. ಇಷ್ಟೇ ಅಲ್ಲದೆ ಇವರ ಸಂಸ್ಥೆಯಲ್ಲಿ eventmanagement ಕುರಿತಾದ ಟ್ರೈನಿಂಗ್ ಅನ್ನ ಕನ್ನಡದಲ್ಲಿಯೇ ಕನ್ನಡಿಗರಿಗಾಗಿಯೇ ಕೊಡಲಾಗುತ್ತಿದೆ. ಇಂತಹ ಒಂದು ವಿಭಿನ್ನ ಪ್ರಯತ್ನ ಇದೇ ಮೊದಲೆನ್ನಬಹುದು. ಇವರು ಇಲ್ಲಿಗೆ ಕಲಿಯಲು ಬರುವ ಆಸಕ್ತರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಮೇಲೆ ಫೋಕಸ್ ಮಾಡಿ ಸರ್ಟಿಫಿಕೇಟ್ ಕೊಡ್ತಾರೆ. ಅವರ ಸಹಾಯದಿಂದ ಅವರಿಗೆ ಬೇರೆ ಕಡೆ ಜಾಬ್ ಪ್ಲೇಸ್ಮೆಂಟ್ ಸಹ ಆಗುತ್ತದೆ. ಮುಖ್ಯವಾಗಿ ಇಲ್ಲಿ ಕನ್ನಡ ಹಾಗೂ ಕನ್ನಡಿಗರಿಗೆ ಮೊದಲ ಆದ್ಯತೆ ಇದೆ. ನಾನು ಕನ್ನಡಿಗ, ಹೀಗಾಗಿ ನನ್ನ ಎಲ್ಲಾ ತರಹದ ಸೇವೆಯು ಕನ್ನಡಕ್ಕೆ ಮೀಸಲು ಎನ್ನುವ ಅರುಣ್ ಅವರ ಸ್ವಭಾಷಾ ಪ್ರೇಮವು ಮೆಚ್ಚುವಂಥದ್ದು. ಇವರ ಸಂಸ್ಥೆಯಲ್ಲಿ ಒಟ್ಟು ಎಂಟರಿಂದ ಹತ್ತು ಜನ ಸ್ಟಾಫ್ ಇದ್ದಾರೆ. ಉಳಿದಂತೆ ಎಲ್ಲರೂ ಸಹ ಕೆಲಸಗಾರರೇ. ಸ್ವ ಇಚ್ಛೆಯಿಂದ ಕೆಲಸ ಮಾಡುವಂತ ಉತ್ಸಾಹಿ ಯುವ ಪಡೆ ಇವರ ಸಂಸ್ಥೆಗೆ ಬೇಕು. ಇದು ಬಿ ಟು ಬಿ ಹಾಗೂ ಬಿ ಟು ಸಿ ವ್ಯವಹಾರಗಳ ಕಲಿಕೆಯಲ್ಲಿ ನಂಬಿಕೆ ಇರಿಸಿದೆ. ಇಂತಹ ನಿಸ್ವಾರ್ಥ ಹಾಗೂ ಒಳ್ಳೆಯ ಇಂಟೆನ್ಷನ್ ಇರುವವರ ಕೆಲಸ ಕಾರ್ಯಗಳು ವಾಹಿನಿಗಳಲ್ಲಿ ಪ್ರಚಾರವಾಗಬೇಕು. ಸರ್ಕಾರ ಹಾಗೂ ಸುದ್ದಿ ಮಾಧ್ಯಮಗಳು ಇವರ ಕಡೆ ಗಮನ ಹರಿಸಿ ಇವರನ್ನ ಉತ್ತೇಜಿಸಬೇಕೆನ್ನುವುದು ಅರುಣ್ ಅವರ ವಾದ. ಕನ್ನಡದಲ್ಲಿ ಮಾರ್ಕೆಟಿಂಗ್ ತುಂಬಾ ಸುಲಭ ಹಾಗೂ ಅದಕ್ಕೆ ಸಾಕಷ್ಟು ಬೇಡಿಕೆ ಇದೆ. ಆದರೆ ಕನ್ನಡಿಗರಿಗೆ ಇಂತಹ ವಿಷಯಗಳ ಬಗ್ಗೆ ಹೆಚ್ಚು ಜ್ಞಾನವಿಲ್ಲ ಅನ್ನೋದು ಅವರಿಗಿರುವ ಸಣ್ಣ ಕೊರಗು. ಕನ್ನಡದ ಕಂಟೆಂಟ್ ಮೇಕರ್ಸ್ ಹಾಗೂ ರೈಟರ್ಸ್ಗಳಿಗೂ ಸಹ ಸರ್ಕಾರವು ಉತ್ತೇಜನ ಕೊಡಬೇಕು. ಇದಕ್ಕಾಗಿ ನಾವೇ ನಮ್ಮ ಸಂಸ್ಥೆಯ ಮೂಲಕ ಅದಕ್ಕೆ ಮನವಿ ಮಾಡ್ತೀವಿ ಅಂತ ಅವರು ಹೇಳ್ತಾರೆ. ಇವರಿಗೆ ಈ ಕ್ಷೇತ್ರದಲ್ಲಿ ಬೇಕಾದ ಗೈಡೆನ್ಸ್ ಕೊಟ್ಟವರು ಇವರ ಗುರುಗಳಾದ Krishna sir T T H ಅನ್ನುವವರು. ಒಂದು ಸರಿಯಾದ ವಿಷನ್ ಇದ್ದವರಿಗೆ ಅದಕ್ಕೆ ಸೂಕ್ತವಾದ ಗುರುವಿನ ಮಾರ್ಗದರ್ಶನ ಬೇಕಿರುತ್ತದೆ. ಅರುಣ್ ಅವರಿಗೆ ಹಾಗೆ ಸಿಕ್ಕವರೇ ಇವರ ಆಂತರ್ಯದ ಗುರುಗಳಾದ ಇವರು. ಟಿ ಟಿ ಎಚ್ ಎಂದರೆ ತಿಬ್ಬಾದೇವಿ ಟೆಂಟ್ ಹೌಸ್, ಇದು ಸಹ ಇವರದ್ದೇ. ಇವರ ಹೆಸರನ್ನ ನಿಮ್ಮಲ್ಲಿ ಕೆಲವರಾದರೂ ಕೇಳಿರ್ತೀರಿ. ಪ್ರತಿಯೊಬ್ಬರನ್ನ ಸಮಾನವಾಗಿ ಗೌರವದಿಂದ ಕಾಣುವುದು ಇವರ ಅತಿದೊಡ್ಡ ಗುಣಗಳಲ್ಲಿ ಒಂದು. ಹಾಗೂ ಪ್ರತಿಭೆಗೆ ತಕ್ಕ ಪುರಸ್ಕಾರ ಎನ್ನುವ ಹಾಗೆ ಕೆಲಸ ಮಾಡುವವರನ್ನ ಹುಡುಕಿ ಅವರ ಉತ್ಸಾಹ ಗಮನಿಸಿ ಅವರಿಗೆ ಸೂಕ್ತ ಅವಕಾಶ ಒದಗಿಸುವ ಇವರು ಅರುಣವರಲ್ಲಿದ್ದ ಆಸಕ್ತಿಗೆ ನೀರೆರೆದು ಪೋಷಿಸಿದ ಮಹಾ ವ್ಯಕ್ತಿ ಎನ್ನಬಹುದು.
ಅವರ ಸಲಹೆ ಸೂಚನೆಗಳ ಸಹಾಯದಿಂದ ಇವರು ಈಗ ಸ್ವತಂತ್ರ್ಯ ಉದ್ಯಮಿಯಾಗಲು ಸಾಧ್ಯವಾಗಿದೆ. ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿ ಇವರ ಸಂಸ್ಥೆಯ ಬಗ್ಗೆ ಲಿಂಕ್ ಇದೆ, ಆಸಕ್ತರು ಅದನ್ನು ತೆರೆದು ನೋಡಬಹುದು. ಬೆಂಗಳೂರು ವಿವಿಯ ಬಳಿ ಉಳ್ಳಾಳ ರಸ್ತೆಯ ಸಮೀಪ ಇವರ ಸಂಸ್ಥೆ ಇದೆ. ಇವರ ಸಂಸ್ಥೆಯ ಪ್ರಯೋಜನವನ್ನ ಬೇಕಿದ್ದವರು ಪಡೆಯಬಹುದು. ಬದುಕಲ್ಲಿ ಏನೇ ಕಷ್ಟ ನಷ್ಟ ಉಂಟಾಗಲಿ, ಸೋಲುಗಳ ಎದುರಾಗಲಿ, ಯಾವುದೇ ಕಾರಣಕ್ಕೂ ಸಹ ಧೈರ್ಯ ಕಳೆದುಕೊಳ್ಳಬಾರದು, ಹಾಗೆಯೇ ಪ್ರಯತ್ನ ಕೂಡ ನಿಲ್ಲಿಸಬಾರದೆನ್ನಲು ಅರುಣ್ ಅವರ ಪ್ರಯತ್ನಗಳೇ ಉದಾಹರಣೆ. ಅರುಣ್ ಅವರ ಈ ಜೀವನಗಾಥೆ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.